ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಣ್ಣಿಗೆ ಕಾಣಿಸುವ ಪಂಚಭೂತಗಳಿಂದ ಆವೃತವಾದ ಶರೀರವಷ್ಟೇ ಅಲ್ಲದೆ ಪ್ರತಿಯೋರ್ವ ಮನುಷ್ಯನ ಕಣ್ಣಿಗೆ ಕಾಣದ ಶರೀರವೊಂದಿದೆ ಎಂದು ನಮ್ಮ ಪೂರ್ವಿಕರು ಕಂಡುಕೊಂಡರು. ಅದನ್ನೇ ಸೂಕ್ಷ್ಮ ಶರೀರವೆನ್ನುತ್ತಾರೆ. ಈ ಸ್ಥೂಲ ಶರೀರಕ್ಕೂ ಸೂಕ್ಷ್ಮ ಶರೀರಕ್ಕೂ ಅವಿನಾಭಾವವಾದ ಸಂಬಂಧ ನಿರಂತರವೂ ಜಾರಿಯಲ್ಲಿರುತ್ತೆ. ಅವೆರಡಕ್ಕೂ ನಡುವೆ ಒಂದು ಅದೃಶ್ಯವಾಗಿ ಬೆಳ್ಳಿಯ ಪರದೆಯಂತಿರುವಂಥದ್ದು. ಕರ್ಮವನ್ನ ಜಯಿಸಿದ ಮಾನವನು ಅನುಭವಿಸಬೇಕಾದ ಒಳಿತಾಗಲಿ ಕೆಡುಕಾಗಲಿ ಅವೆಲ್ಲವೂ ಮೊದಲು ಸೂಕ್ಷ್ಮ ಶರೀರದ ಮೇಲೆ ಬಂದ ನಂತರ ಭೌತಿಕ ಶರೀರದ ಮೇಲೆ ಬರಲಾರವು. ಸೂಕ್ಷ್ಮ ಶರೀರಗಳನ್ನು ಕಾಣುವಂತಹ ದಿವ್ಯ ದೃಷ್ಟಿಯನ್ನ ಸಾಧಿಸಿದ ವ್ಯಕ್ತಿ ಮನುಷ್ಯರಿಗೆ ಯಾವ ಯಾವ ರೀತಿಯ ಒಳಿತು ಕೆಡುಕುಗಳು ಉಂಟಾಗತ್ವೆ, ಹಾಗೆ ಈಗ ಅವು ಹೇಗೆ ನಡೆಯುತ್ತಿವೆ ಎಂದು ಸ್ಪಷ್ಟವಾಗಿ ಹೇಳಬಲ್ಲ. ಅಷ್ಟೇ ಅಲ್ಲದೆ ಓರ್ವ ಸಿದ್ಧ ಯೋಗಿಯಾದವನು ಒಬ್ಬ ಮನುಷ್ಯನ ದೇಹ ಹೊಕ್ಕಿ ಆತನ ಮನಸ್ಸು, ಆತನ ಪೂರ್ವಜನ್ಮ ಪೂರ್ವಾಪರಗಳನ್ನು ತಿಳಿದುಕೊಳ್ಳುವ ಸಾಮರ್ಥ್ಯ ಹೊಂದಿರ್ತಾನೆ. ಹಾಗಾದ್ರೆ ಸೂಕ್ಷ್ಮ ಶರೀರವೇ ಆತ್ಮ ಅಂತಾಯ್ತು. ಸೂಕ್ಷ್ಮ ಶರೀರ ನಮ್ಮ ದೇಹದಿಂದ ಹೊರಬಂದ ನಂತರ ಸೂಕ್ಷ್ಮ ಶರೀರಕ್ಕೆ ಯಾವ ರೀತಿಯಾದಂತಹ ಶಕ್ತಿಗಳು ಲಭಿಸುತ್ತವೆ, ಅದನ್ನ ಜಯಿಸುವುದು ಹೇಗೆ ಎಂಬುದನ್ನ ಈ ಎಪಿಸೋಡ್ನಲ್ಲಿ ವಿವರಿಸ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಶ್ರೀರಾಮಕೃಷ್ಣ ಪರಮಹಂಸರು ಕೂಡ ಇದೇ ರೀತಿಯಲ್ಲಿ ಬಾಲಕರಾಗಿದ್ದ ನರೇಂದ್ರನನ್ನ ಆ ವಿಧದಿಂದಲೇ ಪ್ರವೇಶಿಸಿ ಆತ ಎಲ್ಲಿಂದ ಬಂದದ್ದು, ಬಂದದ್ದಾದರೂ ಯಾಕೆ, ಎಷ್ಟು ದಿನಕ್ಕೆ, ಯಾವ ವಿಧವಾಗಿ ಜೀವಿತ ಸಾರವನ್ನ ನಿರ್ಣಯಿಸಿಕೊಂಡಿದೆ ಎಂದು ತಿಳಿದುಕೊಂಡರು. ಸ್ಥೂಲ ಶರೀರವನ್ನ ಆಶ್ರಯಿಸಿರುವ ಮನಸ್ಸು ಸುಳ್ಳು ಹೇಳುತ್ತದೆ ಬಿಟ್ರೆ ಸೂಕ್ಷ್ಮ ಶರೀರ ಆಶ್ರಿತವಾದ ಮನಸ್ಸು ಪರಿಶುದ್ಧವಾದದ್ದು. ಆದ್ದರಿಂದಲೇ ಮರಣಾನಂತರ ಸೂಕ್ಷ್ಮ ಶರೀರದೊಂದಿಗೆ ಮಾತ್ರವೇ ಇರಬೇಕಾದ ಪರಿಸ್ಥಿತಿ ಬಂದಾಗ ಪಾಪ ಪುಣ್ಯದ ಅನುಭವಗಳನ್ನ ಎದೆಯೊಳಗಿರುವ ಆ ಭಗವಂತನಿಂದ ಮುಚ್ಚಿಡಲಾಗೋದಿಲ್ಲ. ಮನುಷ್ಯನಿಗೆ ಯಾವ ಕರ್ಮಾನುಭವಗಳು ಬಂದರೂ ಕೂಡ ಅದು ಮೊದಲು ಸೂಕ್ಷ್ಮದ ಮೇಲೆ ಪರಿಣಾಮ ಬೀರುತ್ತೆ ಹೊರತು ಸ್ಥೂಲಕ್ಕಂತೂ ಅಲ್ಲ. ಅದು ಮುಖ್ಯವಾಗಿ ಸಾವಿನ ವಿಷಯದಲ್ಲಿ. ಈ ಮಾತನ್ನೇ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳ್ತಾನೆ. ಮಯ್ಯವೇತೆ ನಿಹತಾಹ ಪೂರ್ವಮೇವ ನಿಮಿತ್ತಂ ಮಾತ್ರಂ ಭವ ಸವ್ಯ ಸಾಚಿನ್ ಎಂದು ಶ್ರೀಕೃಷ್ಣನು ಅರ್ಜುನನೊಂದಿಗೆ ಭೀಷ್ಮ ದ್ರೋಣಾದಿ ಪ್ರತಿಪಕ್ಷ ಯೋಧರನ್ನ ಕುರಿತು ಹೇಳ್ತಾನೆ. ಅರ್ಜುನ, ಇವರೆಲ್ಲರೂ ಈಗಾಗಲೇ ನನ್ನಿಂದ ಹತರಾಗಿದ್ದಾರೆ, ನೀನು ನಿಮಿತ್ತ ಮಾತ್ರನಾಗಬೇಕಷ್ಟೇ ಎನ್ನುತ್ತಾನೆ. ಇಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳಿದ್ದು, ನಿನಗೆ ಶಕ್ತಿಯನ್ನು ನೀಡುತ್ತೇನೆಂದೋ, ನಿನಗೆ ಅಸ್ತ್ರಗಳ ಬಗ್ಗೆ ಹೇಳುತ್ತೇನೆಂದೋ, ನಿನ್ನ ಬಾಣಗಳಿಂದ ಅವರನ್ನ ಸಾಯಿಸುತ್ತೇನೆಂದೋ ಅಲ್ಲ.
ಬದಲಿಗೆ ಇಲ್ಲಿ ನೆರೆದಿರುವವರೆಲ್ಲರನ್ನೂ ಸಂಹರಿಸಿದ್ದೇನೆ. ನೀನು ಕೇವಲ ನಿಮಿತ್ತ ಮಾತ್ರವಾಗಿ ಬಾಣಗಳನ್ನು ಬಿಡುವುದಷ್ಟೇ ಕೆಲಸ ಎಂದು ಹೇಳುವುದರಲ್ಲಿ ಅದರ ಹಿಂದಿನ ರಹಸ್ಯ ಅಡಗಿದೆ. ಲೋಕದ ಒಳಿತಿಗಾಗಿ ಪ್ರವೃತ್ತನಾದ ಶ್ರೀಕೃಷ್ಣನು ಸೂಕ್ಷ್ಮ ಲೋಕದಲ್ಲಿ ಅವರುಗಳ ಶರೀರವನ್ನು ತೃಣಪಡಿಸಿದ್ದ. ಅದು ಸ್ಥೂಲ ಶರೀರದ ಮೇಲೆ ಪ್ರತಿಫಲಿಸುವ ಸಮಯ ಬಂದಾಗ ಯಾರು ಏನು ಮಾಡಿದ್ರೂ ಮಾಡದೇ ಹೋದರೂ ಅವರು ನೆಲಕ್ಕರುಗೋದು ನಿಶ್ಚಿತ. ಮಾಂತ್ರಿಕರು ಪ್ರಯೋಗಗಳನ್ನು ಮಾಡುವಾಗ ಸಂಹರಿಸಬೇಕೆಂದುಕೊಂಡಿರುವ ಮನುಷ್ಯನ ಬೊಂಬೆಯನ್ನ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠೆಯನ್ನ ಮಾಡ್ತಾರೆ. ಆ ಪ್ರಾಣಾಕರ್ಷಣೆ ಮಂತ್ರಶಕ್ತಿಯಿಂದ ಸೂಕ್ಷ್ಮ ಶರೀರವು ಬೊಂಬೆಯೊಳಗೆ ಆಕರ್ಷಿಸಲ್ಪಟ್ಟು ಬಂಧಿಸಲ್ಪಡುತ್ತೆ. ನಂತರ ಆ ಬೊಂಬೆಗೆ ಮುಳ್ಳಿನಿಂದಲೋ ಸೂಜಿಯಿಂದಲೋ ಚುಚ್ಚಿದರೆ ಅಸಲಿ ಮನುಷ್ಯನಿಗೆ ಅಲ್ಲಿ ಬಾಧೆ ಏರ್ಪಡುತ್ತೆ. ಯಾವ ಅಂಗವನ್ನಾಗ್ಲಿ ಬೊಂಬೆಯಲ್ಲಿ ಮುರಿದು ಹಾಕಿದ್ರೆ ಅಲ್ಲಿ ಅವನ ಆ ಅಂಗವು ನಿಷ್ಕ್ರಿಯವಾಗುತ್ತೆ. ಗುಂಡಿಗೆಗೆ ಚುಚ್ಚುವುದಾಗ್ಲಿ ಅಥವಾ ತಲೆಯನ್ನ ಕತ್ತರಿಸುವುದಾಗ್ಲಿ ಆ ಬೊಂಬೆಗೆ ಮಾಡಿದ್ರೆ ಆ ಮನುಷ್ಯ ಮರಣಿಸ್ತಾನೆ. ಅಂತಹ ಪ್ರಯೋಗದ ರಹಸ್ಯವಿದು. ಪುರಾತನವಾದ ಪೌರಾಣಿಕ ಕಥೆಗಳಲ್ಲಿ ಮಾಂತ್ರಿಕನ ಅಥವಾ ರಾಕ್ಷಸನ ಪ್ರಾಣವು 7 ಸಮುದ್ರದ ನಂತರ ಗಿಣಿಯೊಳಗೆ ಇರುತ್ತದೆ ಎಂದು ವರ್ಣಿಸುತ್ತಿದ್ರು. ಮಂತ್ರಶಕ್ತಿಯಿಂದ ಅಂಥವು ಇದ್ದರೂ ಇರಬಹುದು. ಮಂತ್ರಸಿದ್ಧರು ತಮ್ಮ ಸೂಕ್ಷ್ಮ ಶರೀರಗಳನ್ನ ಅದೇ ವಿಧವಾಗಿ ರಕ್ಷಿಸಿಕೊಳ್ಳುವ ಶಕ್ತಿ ಹೊಂದಿರಲೂ ಇರಬಹುದು. ಸ್ಥೂಲ ಹಾಗೂ ಸೂಕ್ಷ್ಮ ಶರೀರಗಳಿಗಿರುವ ಅನುಬಂಧವನ್ನ ಇಲ್ಲಿ ಜಾಗೃತಿಯಾಗಿ ಗಮನಿಸಬೇಕು. ಸ್ಥೂಲ ಶರೀರದ ಮೂಲಕ ನಡೆಯುವ ಕರ್ಮಗಳ ಸಾರವು ಸೂಕ್ಷ್ಮ ಶರೀರಕ್ಕೆ ತಿಳಿಯುತ್ತೆ. ಅಲ್ಲಿಂದ ಅನುಭವಿಸತಕ್ಕಂತಹ ಕರ್ಮಗಳು ಇಳಿಮುಖವಾಗುತ್ತಿರುತ್ತವೆ. ಈ ಪ್ರತಿನಿತ್ಯದ ಆಗು ಹೋಗುಗಳಿಂದಲೇ ನಿರಂತರ ಸಂಬಂಧವು ನಿಂತಿರುತ್ತೆ. ಮತ್ತೊಂದು ವಿಶೇಷವೇನೆಂದರೆ ಸೂಕ್ಷ್ಮ ಶರೀರಕ್ಕೆ ಅದರದ್ದೇ ಆದ ಒಂದು ಪ್ರತ್ಯೇಕ ವ್ಯಕ್ತಿತ್ವ ಇರುವಂತೆ ಅದು ನಮ್ಮೊಳಗೆ ಮಾತನಾಡುತ್ತಿರುತ್ತೆ. ಸೂಕ್ಷ್ಮ ಶರೀರದ ಮನಸ್ಸುಗಳಲ್ಲಿ ಸ್ಥೂಲಕ್ಕೆ ಗುರುತಿಲ್ಲದ ಪೂರ್ವಜನ್ಮದ ವಿಶೇಷಗಳು, ಅಂದಿನ ಮನುಷ್ಯರೊಂದಿಗಿನ ಸಂಬಂಧವೂ ಅದೆಷ್ಟೋ ನೆನಪಿರುತ್ತೆ. ಆದ್ದರಿಂದ ಯಾರಾದರೂ ವ್ಯಕ್ತಿ ಭೇಟಿಯಾದಾಗ ಆತ್ಮೀಯರಂತೆ ಮಾತನಾಡ್ತೇವೆ. ಯಾವುದೇ ಸಂಶಯ ಗೊಂದಲಗಳಿಲ್ಲದೆ ಅವರೊಂದಿಗೆ ಭಾವನೆ ಹಂಚಿಕೊಳ್ತೇವೆ ಅಂದರೆ ಅದಕ್ಕೆ ಕಾರಣವೇ ಇದು. ಕೆಲವು ಬಾರಿ ಕನಸಿನಲ್ಲೂ ಕೂಡ ಜೀವನದಲ್ಲಿ ನೋಡದೇ ಇರೋ ವ್ಯಕ್ತಿಗಳನ್ನ ನಾವು ಯಾವುದೋ ಲೋಕದಲ್ಲಿದ್ದಂತೆ ಕಾಣ್ತೇವೆ, ಪರಿಚಯ ಮಾಡಿಕೊಳ್ತಿರ್ತೇವೆ. ಇವು ಯಾವುದೂ ಸ್ಥೂಲ ಶರೀರದೊಳಗಿನ ಮನಸ್ಸಿಗೆ ತಿಳಿದಿರೋದಿಲ್ಲ. ಸ್ವಪ್ನಾವಸ್ಥೆಯಲ್ಲಿ ಮಾತ್ರ ಬೇರೆ ವಿಷಯಗಳು ಕಾಣಿಸುತ್ತಿರುತ್ತೆ. ಈ ಸೂಕ್ಷ್ಮ ಶರೀರಗಳ ಸ್ವತಂತ್ರ ವರ್ತನೆ ಕೆಲವು ಮಹಾನ್ ಸಾಧಕರ ಜೀವನದಲ್ಲಿ ಅದ್ಭುತವಾಗಿ ಕಾಣಿಸ್ತವೆ. ಹೀಗೆ ಒಮ್ಮೆ ನಾಯನ ಎಂದು ಪ್ರಸಿದ್ಧಿ ಹೊಂದಿದ್ದ ಕಾವ್ಯಕಂಠ ವಾಸಿಷ್ಠ ಗಣಪತಿ ಮುನಿಗಳು ಅಂದಿನ ದಕ್ಷಿಣ ದೇಶದಲ್ಲಿ ಒಂದು ದೇವಸ್ಥಾನದಲ್ಲಿ ತಪಸ್ಸಾಚರಿಸುತ್ತಿರುವಾಗ ಅವರಿಗೆ ಆದ ಅನುಭವ ಅವರು ತಮ್ಮ ಲೇಖನದಲ್ಲಿ ಉಲ್ಲೇಖ ಮಾಡ್ತಾರೆ. ಆಗ ಮಧ್ಯಾಹ್ನ ದಾಟುತ್ತಿತ್ತು. ಉಪವಾಸದಿಂದ ಬಳಲಿರುವ ಸಮಯದಲ್ಲಿ ತನ್ನ ಗುರುಗಳಾದ ರಮಣ ಮಹರ್ಷಿಗಳು ಬಂದರೆ ಚೆನ್ನಾಗಿರುತ್ತದೆ ಎಂದುಕೊಂಡರು. ಅಷ್ಟರಲ್ಲೇ ಹಠಾತ್ತಾಗಿ ಮಹರ್ಷಿಗಳು ಬಂದರು. ತನ್ನ ಪಕ್ಕದಲ್ಲಿಯೇ ಕುಳಿತುಕೊಂಡು ಎದೆಯ ಮೇಲೆ ಕೈಯನ್ನ ಇಟ್ಟು ಶಕ್ತಿ ಪ್ರಸಾರವನ್ನ ಮಾಡಿ ಮಾಯವಾದರು. ಕೇವಲ ಕೆಲವೇ ಕ್ಷಣ ನಡೆದ ಅಪೂರ್ವ ಘಟ್ಟವದು. ಇದರ ಬಗ್ಗೆ ರಮಣ ಮಹರ್ಷಿಗಳು ಕೂಡ ವಿವರಿಸಿದ್ದಾರೆ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಸೂಕ್ಷ್ಮ ಶರೀರದಿಂದ ಕಾವ್ಯ ಕಂಠನ ಹತ್ತಿರಕ್ಕೆ ತೆರಳಿ ಏನೋ ಮಾಡಿದಂತೆ ಅನುಭೂತಿ ಉಂಟಾಯಿತು ಎಂದಿದ್ರು.
ಹೀಗೆ ಕೆಲವು ಅವತಾರ ಮೂರ್ತಿಗಳಾಗಿ ಜನ್ಮ ತಾಳಿದ ಕೆಲವರು ತಮ್ಮ ತಮ್ಮ ಭಕ್ತರಿಗೆ ದರ್ಶನ ನೀಡುವುದರ ಹಿಂದೆಯೂ ರಹಸ್ಯ ಇದೆ. ಅವರಿಗೆ ತಿಳಿಯದೆ ಅವರ ಸೂಕ್ಷ್ಮ ದೇಹ ಭಕ್ತರಿಗೆ ದರ್ಶಾನುಭೂತಿಗಳನ್ನು ಪ್ರಸಾದಿಸಬಹುದು. ಆದ್ದರಿಂದಲೇ ಕೆಲವೆಡೆ ಭಕ್ತರು ತಮ್ಮ ಆರಾಧ್ಯ ಪುರುಷನೊಂದಿಗೆ ತಾವು ಹಿಂದಿನ ದಿನ ಕಾಣಿಸಿಕೊಂಡು ಈ ಉಪಕಾರ ಮಾಡಿದ್ದೀರಿ ಎನ್ನುತ್ತಿದ್ರೆ ಆ ವ್ಯಕ್ತಿ ತಲೆಯಾಡಿಸುತ್ತಾ ನಸುನಗುತ್ತಾ ಇರುತ್ತಾರೆ. ಈ ವಿಧವಾಗಿ ಮಹಾಸಾಧಕರು ಸಿದ್ಧರೂ ಆದ ಅವರ ಸೂಕ್ಷ್ಮ ಶರೀರಗಳಿಗೆ ಸಾಮಾನ್ಯದವರ ಸೂಕ್ಷ್ಮವಿಲ್ಲದಂತಹ ಅನೇಕ ವಿಶಿಷ್ಟ ಲಕ್ಷಣಗಳು ಇರುತ್ತವೆ. ಹೀಗೆ ಶ್ರೀರಾಮಕೃಷ್ಣ ಪರಮಹಂಸರ ಜೀವಿತದಲ್ಲಿಯೂ ಕೂಡ ಈ ಸೂಕ್ಷ್ಮ ಶರೀರ ವಿಲಾಸವಿದ್ದಂತೆ ಅವರ ಜೀವಿತ ಚರಿತ್ರೆಯಲ್ಲಿ ಕಾಣಬಹುದು. ಒಂದು ಸಾರಿ ಅವರು ಧ್ಯಾನದಲ್ಲಿರುವಾಗ ಅವರೊಳಗಿನಿಂದ ಓರ್ವ ಸನ್ಯಾಸಿ ಹೊರಬಂದು ಅವರ ಎದುರಿಗೆ ಕುಳಿತುಕೊಂಡು ಮಾತನಾಡುತ್ತಿದ್ದರಂತೆ. ಇವರು ಪ್ರಶ್ನೆಗಳನ್ನು ಕೇಳುವುದು, ಅವರು ಅದಕ್ಕೆ ಸಮಾಧಾನಗಳನ್ನು ಹೇಳುವುದು, ಹೀಗೆ ಸ್ವಲ್ಪ ಸಮಯ ನಡೆದ ನಂತರ ಆ ಸನ್ಯಾಸಿಯು ಮತ್ತೆ ಅವರ ಒಳಗೆ ಹೋಗಿ ಮಾಯವಾಗುತ್ತಿದ್ದರಂತೆ. ಹೀಗೆ ಕೆಲ ಕಾಲ ನಡೆದ ನಂತರ ದಿನವೂ ತನ್ನ ಎದುರಿಗೆ ಕುಳಿತುಕೊಳ್ಳುವ ಸನ್ಯಾಸಿಯು ತಾನೇ ಎಂದು ತಿಳಿದುಕೊಂಡರಂತೆ. ಅಂದರೆ ಅದು ಅವರ ಸೂಕ್ಷ್ಮ ಶರೀರ ಎಂದಾಯಿತು. ಪಾಂಡಿಚೇರಿಯಲ್ಲಿನ ಅರವಿಂದಾಶ್ರಮದ ಶ್ರೀಮಾತೆಯವರ ಜೀವನದಲ್ಲಿ ಅದಕ್ಕೆ ಸಂಬಂಧಿಸಿದ ಕೆಲವು ವಿಶೇಷಗಳನ್ನು ಪರಿಶೀಲಿಸಬಹುದು. ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಆಕೆಯು ಮಾಡಿದ ಸಾಧನೆಯ ಫಲಿತವಾಗಿ ಭೌತಿಕ ಜೀವನದಿಂದ ಇಚ್ಛಾಪೂರ್ವಕವಾಗಿ ಹೊರಬಂದು ಸೂಕ್ಷ್ಮ ಶರೀರದಿಂದ ಪ್ರಯಾಣ ಮಾಡುತ್ತಿದ್ದರಂತೆ. ಒಮ್ಮೆ ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಚಂಡಮಾರುತ ಎದ್ದು ಸಮುದ್ರದಲ್ಲಿ ಸಾಗುತ್ತಿದ್ದ ಹಡಗು ಅಲ್ಲೋಲ ಕಲ್ಲೋಲವಾಗಿ ಮುಳುಗುವ ಹಂತಕ್ಕೆ ಬಂದು ನಿಲ್ತು. ಅದು ಆಕಾಶದಲ್ಲಿದ್ದ ದುಷ್ಟ ಶಕ್ತಿಗಳ ಆಟವೆಂದು ಅರಿತ ಅವರು ಆಗ ಅವರ ಪಕ್ಕದಲ್ಲೇ ಇದ್ದ ಯೋಗ ವಿದ್ಯಾರಹಸ್ಯಗಳನ್ನ ಬೋಧಿಸಿದ ಗ್ರೀಕ್ ಗುರುವು ಕೂಡ ಇದ್ರು. ಆತನ ಸಲಹೆಯ ಮೇರೆಗೆ ಅವರು ಭೌತಿಕ ಶರೀರದಿಂದ ಹೊರಬಂದು ಸೂಕ್ಷ್ಮ ಶರೀರದಿಂದ ಆಕಾಶಕ್ಕೆ ಪ್ರಯಾಣ ಮಾಡ್ತಾರೆ. ಅಲ್ಲಿ ಮಾನವಾತೀತರಾದ ಜೀವಿಗಳು ಕೆಲವರು ತಮ್ಮ ಇಚ್ಛಾಶಕ್ತಿಯಿಂದ ಹಡಗಿಗೆ ಬೇಕೆಂದೇ ತೊಂದರೆ ಮಾಡ್ತಿದ್ರು. ಅವರು ಸೃಷ್ಟಿ ಮಾಡುತ್ತಿದ್ದ ಚಂಡಮಾರುತವನ್ನ ಕಂಡು ಅವರ ಹತ್ತಿರಕ್ಕೆ ತೆರಳಿ ಅವರೊಂದಿಗೆ ಮಾತನಾಡಿ ಅಂಗಲಾಚಿ ಒಪ್ಪಿಸಿ ಚಂಡಮಾರುತವನ್ನ ನಿಲ್ಲಿಸ್ತಾರೆ. ಆನಂತರ ನೆಮ್ಮದಿಯಾಗಿ ಕೆಳಗೆ ಬಂದು ತನ್ನ ಶರೀರದೊಳಗೆ ಪ್ರವೇಶಿಸ್ತಾರೆ. ಆನಂತರ ಕೆಲವೇ ಕ್ಷಣದಲ್ಲಿ ವಾತಾವರಣವು ಪ್ರಶಾಂತವಾಗಿ ಹಡಗಿನ ಪ್ರಯಾಣ ಸುಗಮವಾಯ್ತಂತೆ. ಹೀಗೆ ಸೂಕ್ಷ್ಮ ದೇಹವನ್ನ ವಶ ಮಾಡಿಕೊಂಡ್ರೆ ಇಂತಹ ಎಷ್ಟೋ ಕಾರ್ಯಗಳನ್ನ ಮಾಡಬಹುದು. ಅಂತಹದೇ ಮತ್ತೊಂದು ಪ್ರಸಂಗ ಪರಮಹಂಸ ಯೋಗಾನಂದ ರಚಿಸಿದ ಓರ್ವ ಯೋಗಿಯ ಸ್ತ್ರೀಯ ಚರಿತ್ರೆ ಎನ್ನುವ ಪುಸ್ತಕದಲ್ಲಿಯೂ ನೋಡಬಹುದು. ಅದರಲ್ಲಿ ಓರ್ವ ಯೋಗಿಯು ಒಂದೆಡೆ ಶಿಷ್ಯರೊಂದಿಗೆ ಮಾತನಾಡುತ್ತಿರುವಾಗಲೇ ಮತ್ತೊಂದೆಡೆ ಅದೇ ಶರೀರದಿಂದ ಕಾಣಿಸ್ತಾನೆ. ಹಾಗೆ ಯೋಗಾನಂದರಿಗೆ ಅವರ ಗುರುವಾದ ಯುಕ್ತೇಶ್ವರರು ಶರೀರವನ್ನ ತೊರೆದ ಬಳಿಕವೂ ಸ್ವಲ್ಪ ದಿನದ ನಂತರ ಕಾಣಿಸಿಕೊಂಡು ಮಾತನಾಡ್ತಾರೆ. ಕುತೂಹಲಗೊಂಡ ಯೋಗಾನಂದರು ಗುರುಗಳ ಅನುಮತಿ ಪಡೆದು ಅವರನ್ನ ಸ್ಪರ್ಶಿಸ್ತಾರೆ. ಸಿದ್ಧ ಶಕ್ತಿಗಳಿಂದ ದರ್ಶನ, ಸ್ಪರ್ಶ, ಮಾತನಾಡಲು ಯೋಗ್ಯವಾದ ಶರೀರವನ್ನ ನಿರ್ಮಿಸಿಕೊಳ್ಳುವುದು ಸಾಧ್ಯವೆಂದು ಆ ಗುರುಗಳು ಶಿಷ್ಯ ಯೋಗಾನಂದರಿಗೆ ತಿಳಿಸ್ತಾರೆ.
ಸ್ಥೂಲ ಶರೀರದಿಂದ ಇಚ್ಛಾಪೂರ್ವಕವಾಗಿ ಸೂಕ್ಷ್ಮ ಶರೀರವನ್ನ ಹೊರದೂಡಿ ಬೇಕಾದಷ್ಟು ಸಮಯ ಹೊರಗಡೆ ಅಲೆದಾಡಿ ಮತ್ತೆ ಭೌತಿಕ ಶರೀರದಲ್ಲಿ ಪ್ರವೇಶಿಸುವ ಕುರಿತಾದ ಸಾಧನಾ ಪದ್ಧತಿಯನ್ನ ಪ್ರಸಿದ್ಧ ಲಾಮಾ ಡಾಕ್ಟರ್ ಲಾಮ್ ಸಾಂಗ್ ರಾಂಪಾ ತನ್ನ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾನೆ. ಪ್ರತಿದಿನವೂ ಶರೀರದಿಂದ ಹೊರಗೆ ಹೋಗುತ್ತಿರುವಂತೆ ತೀವ್ರವಾಗಿ ಸಂಕಲ್ಪಿಸಿ ಸಾಧನೆ ಮಾಡಿದರೆ ಕೆಲವು ದಿನಗಳ ನಂತರ ಸೂಕ್ಷ್ಮ ಶರೀರದೊಂದಿಗೆ ಮನುಷ್ಯನು ಭೌತಿಕ ಶರೀರದಿಂದ ಹೊರಕ್ಕೆ ಹೋಗಬಲ್ಲನೆಂಬುದು ಆತನ ಸಿದ್ಧಾಂತ. ಹೊರಕ್ಕೆ ಹೋದ ನಂತರ ನೂರಾರು ಮೈಲಿ ದೂರ ಕ್ರಮಿಸಿ ಪ್ರಯಾಣಿಸುವುದು, ಅಲ್ಲಿನ ವಿಶೇಷಗಳನ್ನು ನೋಡಿ ಬರುವುದು ಆ ಸಾಧನೆಯಲ್ಲಿನ ಅಂಶಗಳು. ಅಷ್ಟೇ ಅಲ್ಲದೆ ಸೂಕ್ಷ್ಮ ದೇಹದಲ್ಲಿರುವ ಇತರೆ ಜೀವಿಗಳು ಅವರ ವಿಶೇಷಗಳನ್ನು ಸಹ ಆತನು ಸ್ಪಷ್ಟವಾಗಿ ವರ್ಣಿಸಿದ್ದಾನೆ. ಯೋಗ ಸಾಧನೆಯಿಂದ ಇಚ್ಛಾಶಕ್ತಿಯಿಂದ ಹೊರಕ್ಕೆ ಹೋಗಬಲ್ಲ ಸೂಕ್ಷ್ಮ ಶರೀರವು ಶಕ್ತಿವಂತವಾಗಿರ್ತವೆ. ಮನುಷ್ಯನು ನಿದ್ರೆ ಹೋಗುವಾಗ ತಿರುಗಾಡುವ ಸೂಕ್ಷ್ಮ ಶರೀರಗಳು ಒಂದು ವಿಧವಾದ ಸಣ್ಣ ಮತ್ತಿನಲ್ಲಿರ್ತವೆ ಎಂದು ಆತ ಹೇಳ್ತಾನೆ. ಸೂಕ್ಷ್ಮ ದೇಹದೊಳಗೆ ಪ್ರವೇಶಿಸಿದ ನಂತರ ಅನೇಕ ವಿಧವಾದ ಆಶ್ಚರ್ಯಗಳು, ಕೆಟ್ಟ ಸೂಚನೆಗಳು ಅದು ಸಂಕೇತ ರೀತಿಯಾಗಿರೋದನ್ನು ಕಾಣಬಹುದು. ಧೈರ್ಯದಿಂದ ಇದ್ದರೆ ಅವು ಏನು ಮಾಡೋದಿಲ್ಲ, ಭಯಪಟ್ಟರೆ ಮಾತ್ರ ಬಹಳ ದುಷ್ಫಲಿತ ಉಂಟಾಗುತ್ತವೆ. ನಿದ್ರೆಯಲ್ಲಿರುವಾಗ ಒಮ್ಮೊಮ್ಮೆ ಸೂಕ್ಷ್ಮ ಶರೀರವು ನೂರಾರು ಸಹಸ್ರ ಮೈಲಿ ಪ್ರಯಾಣ ಮಾಡಬಹುದು. ದೂರವಾಗಿರುವಾಗ ಭೌತಿಕ ಕಾರ್ಯವನ್ನ ಯಾರಾದರೂ ನಿದ್ರೆಯಿಂದ ಮೇಲೆ ಬಿಸಿದರೆ ಸಂಕಷ್ಟಗಳು ಬರಬಹುದು. ಸಾಮಾನ್ಯವಾಗಿ ಎಷ್ಟು ದೂರದಲ್ಲಿದ್ದರೂ ಎರಡು ಶರೀರಗಳಿಗೆ ಇರುವ ಸೂತ್ರ ಸಂಬಂಧದ ಮೂಲಕ ಸ್ಥೂಲ ಶರೀರವನ್ನ ಯಾರಾದರೂ ಕದಲಿಸಿದ್ರೆ ತಕ್ಷಣವೇ ಸೂಕ್ಷ್ಮಕ್ಕೆ ಆ ವಾರ್ತೆಯು ಸೇರಿ ಓಡೋಡಿ ಬರುತ್ತಂತೆ. ಒಮ್ಮೊಮ್ಮೆ ಕೊಂಚ ಆಲಸ್ಯವಾಗಬಹುದು, ಅಥವಾ ಮನುಷ್ಯನು ಎದ್ದು ಕುಳಿತುಕೊಂಡು ಭ್ರಾಂತನಂತೆ ಜಡನಂತೆ ಮುಖ ಮುಖ ನೋಡುತ್ತಾ ಕುಳಿತುಕೊಳ್ತಾನೆ. ಆದ್ದರಿಂದಲೇ ಯಾರಾದರೂ ನಿದ್ರಿಸುತ್ತಿರುವಾಗ ಹಠಾತ್ತಾಗಿ ಮೇಲೇಳಿಸಬಾರದು. ಇದರಲ್ಲಿ ಮತ್ತೊಂದು ರಹಸ್ಯ ವಿಷಯ ಅಡಗಿದೆ. ಅದೇನೆಂದ್ರೆ, ಹಗಲು ನಿದ್ರೆ ಮಾಡಿದ್ರೆ ಹಗಲಿನಲ್ಲಿ ಸೂರ್ಯಕಾಂತಿಯ ಮುಂದೆ ಸೂಕ್ಷ್ಮ ಶರೀರಗಳು ಕಾಂತಿಹೀನವಾಗಿದ್ದು ಒಮ್ಮೊಮ್ಮೆ ದೂರದಲ್ಲಿ ಸಂಚರಿಸುತ್ತಾ ತಮ್ಮ ಸ್ಥೂಲವನ್ನ ಗುರುತು ಹಿಡಿದು ತತ್ಕ್ಷಣವೇ ಹತ್ತಿರಕ್ಕೆ ಬಾರದಿರಬಹುದು. ಆದ್ದರಿಂದ ಹಗಲು ನಿದ್ರೆ ಮಾಡುವುದು ಅಷ್ಟು ಒಳ್ಳೆಯದಲ್ಲ ಅಂತಾರೆ. ಆದರೆ ಇಂತಹ ಪ್ರಮಾದಗಳು ಎಲ್ಲೋ ಕೋಟಿಗೊಂದರಂತೆ ಬರಬಹುದಷ್ಟೇ. ಸಂಮೋಹನ ವಿದ್ಯಾ ಪ್ರವೀಣನಾಗಿದ್ದ ಓರ್ವ ವ್ಯಕ್ತಿಯನ್ನ ಹಿಪ್ನೋಟೈಸ್ ಮಾಡಿ ಆತನ ಮನಸ್ಸನ್ನ ಆಜ್ಞಾಪಿಸಿ ಬೇರೊಂದು ಪ್ರದೇಶದಲ್ಲಿ ಏನು ನಡೀತಿದೆ ಹೇಳು ಎಂದರೆ ವಶೀಕೃತನು ಹೇಳತೊಡಗುತ್ತಾನೆ. ಎಲ್ಲಿಯೋ ಇರುವ ನಿರ್ದಿಷ್ಟ ಪುಸ್ತಕದಲ್ಲಿನ ಇಂತಹ ಪುಟವನ್ನ ಓದು ಎಂದರೆ ಓದತೊಡಗುತ್ತಾನೆ. ಅಂತಹ ಪ್ರಮಾಣವನ್ನ ಮಾಡುವುದು, ನೋಡುವುದು ಸೂಕ್ಷ್ಮ ಶರೀರಕ್ಕೆ ಸಾಧ್ಯ. ಇದು ಎಷ್ಟು ದೂರವಾದರೂ ಸುಲಲಿತವಾಗಿ ಪ್ರಯಾಣ ಮಾಡಬಲ್ಲದು, ಏನನ್ನಾದರೂ ಸರಿ ನೋಡಿ ಬಂದು ಹೇಳಬಲ್ಲದು. ಸ್ಥೂಲ ಶರೀರವು ಇಲ್ಲಿರುವಾಗಲೇ ಸೂಕ್ಷ್ಮ ಶರೀರವು ಸ್ಥೂಲದೊಂದಿಗೆ ಸಂಬಂಧವೇ ಇಲ್ಲದ ವ್ಯಕ್ತಿಗಳೊಡನೆ ಸೇರುವುದು, ಮಾತನಾಡುವುದು, ಅನುಬಂಧಗಳನ್ನು ಏರ್ಪಡಿಸಿಕೊಳ್ಳುವುದನ್ನು ಮಾಡುವಾಗ ಸೂಕ್ಷ್ಮ ಶರೀರದೊಂದಿಗೆ ತಪಸ್ಸನ್ನ ಯಾಕೆ ಮಾಡಬಾರದು? ದೇವತೆಗಳ ಸಿದ್ಧರ ಅನುಗ್ರಹವಿದ್ದರೆ ಅದು ಕೂಡ ಸಾಧ್ಯವಾಗತ್ತೆ. ಅಂದರೆ ಸೂಕ್ಷ್ಮ ಶರೀರವು ಯಾವ ಸಿದ್ಧ ಕ್ಷೇತ್ರದಲ್ಲೋ ಇದ್ದು ತಪಸ್ಸನ್ನ ಮಾಡಿ ದೇವತಾನುಗ್ರಹವನ್ನ ಪಡೆಯಬಹುದು. ಆದರೆ ಆ ವಿಧವಾದ ಅಂತಹ ತಪಸ್ಸು ಮಾಡುವುದು ಕೂಡ ಸಿದ್ಧಾನುಗ್ರಹವಿದ್ದಲ್ಲಿ ಮಾತ್ರ ಸಾಧ್ಯ.
ಸೂಕ್ಷ್ಮ ಶರೀರವು ಸಾಮಾನ್ಯವಾಗಿ ಪಳಪಳ ಹೊಳೆಯುತ್ತಿರುತ್ತೆ. ಅಲ್ಲಿ ಸ್ವಲ್ಪ ಬಣ್ಣಗಳ ವ್ಯತ್ಯಾಸವಾಗಬಹುದಷ್ಟೇ. ಮನುಷ್ಯನ ಗುಣಗಳಂತೆ ಮೂರ್ತಿಯ ಒಂದು ಗುಣಗಳಿರುತ್ತೆ. ಸಾತ್ವಿಕನ ಸೂಕ್ಷ್ಮ ಶರೀರವು ನಿರ್ಮಲವಾಗಿ ಶುಭ್ರವಾಗಿ ಪ್ರಕಾಶಿಸುತ್ತಾ ಇರುತ್ತೆ. ರಾಜ ಲಕ್ಷಣಗಳುಳ್ಳ ದೇಹವು ಸೂಕ್ಷ್ಮ ಅರುಣ ವರ್ಣವಾಗಿರುತ್ತೆ. ಅಜ್ಞಾನ ತಮಸ್ಸು ಆವರಿಸಿರುವ ಮೂರ್ಖನದ್ದು ಕಡು ಕಪ್ಪಾಗಿರುತ್ತೆ. ಸಾಮಾನ್ಯವಾಗಿ ಹೆಚ್ಚು ಮಂದಿ ಮಿಶ್ರ ಗುಣಗಳನ್ನು ಹೊಂದಿರುತ್ತಾರೆಯಾದ ಕಾರಣ ಹಲವಾರು ರೀತಿಯ ಬಣ್ಣಗಳ ಛಾಯೆಗಳು ಸೂಕ್ಷ್ಮ ದೇಹದ ಮೇಲಿರ್ತವೆ. ಸೂಕ್ಷ್ಮ ದೇಹವನ್ನ ನೋಡಬಲ್ಲ ಯೋಗಿ ಯಾವ ವ್ಯಕ್ತಿ ಎಂಥವನು ಎಂದು ತಿಳಿದುಕೊಳ್ಳಬಲ್ಲ. ಮನುಷ್ಯರ ಕರ್ಮಾನುಗುಣಸಾರವಾಗಿ ಸೂಕ್ಷ್ಮ ದೇಹಗಳು ವಿವಿಧ ವರ್ಣ ಸಮ್ಮೇಳನಗಳೊಂದಿಗೆ ವಿಕಸಿಸುತ್ತಿರ್ತವೆ. ಮಾಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ಎನ್ನುವ ಗೀತಾವಾಕ್ಯದ ಅರ್ಥವನ್ನ ಈ ದೃಷ್ಟಿಯಿಂದ ತೆಗೆದುಕೊಂಡರೆ ಸುಲಭವೂ ಸತ್ಯವೂ ಆದ ಭಾವನೆ ಬೋಧಿಸಲ್ಪಡುತ್ತೆ. ಮಾನವರ ನಡುವೆ ಸ್ಪರ್ಶ ಅಸ್ಪರ್ಶ ಎನ್ನುವ ವ್ಯವಸ್ಥೆ ಇದೆ. ಅದು ಮುಂದಕ್ಕೆ ಇಲ್ಲವಾಗಬಹುದು. ಆದರೆ ಸೂಕ್ಷ್ಮ ಲೋಕ ವರ್ಣಾವ್ಯವಸ್ಥೆಯನ್ನ ತೊಲಗಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿರಂತರ ತಪಸ್ಸಿನಿಂದ ಮಾನವನು ತನ್ನ ಸೂಕ್ಷ್ಮಕ್ಕೆ ಬೇಕಾದ ಕೋರಿದ ಆಕಾರ ಶಕ್ತಿಗಳನ್ನು ಪಡೆದುಕೊಳ್ಳಬಹುದು. ಸದಾ ಭಗವಂತನ ನಾಮ ಸಂಕೀರ್ತನೆ ಭಕ್ತಿ ಭಾವ ಹೊಂದಿದರೆ ಕೆಲವು ದಿನದಲ್ಲಿ ಆತನ ಸೂಕ್ಷ್ಮ ಶರೀರಕ್ಕೆ ಅಸಿತಾಂಬೋದರ ನೀಲವರ್ಣವು, ಚಾತುರ್ಬಾಹುಗಳು, ಪೀತಾಂಬರವು, ಕಮಲಾಕ್ಷ ಮೊದಲಾದ ಲಕ್ಷಣಗಳು ಬರ್ತಾವೆ. ಮರಣಾನಂತರ ಆತನು ವಿಷ್ಣುಲೋಕ ಪರಿಷದನಾಗ್ತಾನೆ. ಯಾವ ದೇವತೆಯಾದರೂ ಅಷ್ಟೇ, ಉಪಾಸ್ಯ ದೇವತೆಯ ರೂಪ ಗುಣಗಳು ಉಪಾಸಕನಿಗೆ ಬರ್ತಾವೆ. ನಾ ಶಿವರ್ಶಿವ ಮರ್ಚತಿ ಎನ್ನುವ ವಾಕ್ಯಗಳಲ್ಲಿನ ಅರ್ಥವೇ ಇದು. ಅಂದ್ರೆ ಶಿವನಲ್ಲದವನು ಶಿವನನ್ನ ಅರ್ಚಿಸನು ಅಷ್ಟೇ ಎಂದರ್ಥ. ಆದ್ದರಿಂದ ಸೂಕ್ಷ್ಮ ಶರೀರಗಳ ವಿಷಯಗಳು, ವಿಲಾಸಗಳು ಬಹಳ ವಿಚಿತ್ರವಾಗಿರ್ತವೆ. ತಪಸ್ಸಾಧಕರು ತಮ್ಮ ಯೋಗಾಭ್ಯಾಸದಿಂದ ಅವುಗಳನ್ನು ವಶಪಡಿಸಿಕೊಂಡು ತಮ್ಮ ಇಚ್ಛಾಶಕ್ತಿಯನ್ನ ಸರಿಸಿ ಹೇಗೆ ಬೇಕೋ ಹಾಗೆ ರೂಪುಗೊಳಿಸಿಕೊಂಡು ತಮ್ಮ ಆತ್ಮಾನುಭವವನ್ನು ಪಡೆದು ಭಗವಂತನಾಗ್ತಾರೆ. ಅವರೇ ಮಹಾನ್ ಸಿದ್ಧಿ ಸಾಧಕರು. ಇವಿಷ್ಟು ಸೂಕ್ಷ್ಮ ಶರೀರದ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.